ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸೌಮ್ಯ ಪ್ರದೀಪ್, ಬೆಂಗಳೂರು. ಶ್ರೀ ಶೋಭಕೃತನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷ, ತದಿಗೆ, ಸ್ವಾತಿ ನಕ್ಷತ್ರ, 28-3-2024 ಗುರುವಾರ. ಮುಖ್ಯಾಂಶಗಳು. ಬಿಜೆಪಿ ಕಾರ್ಯಕರ್ತರ ಸಭೆ. ಇಂದು ಮಧ್ಯಾಹ್ನದವರೆಗೆ ವಿದ್ಯುತ್ ನಿಲುಗಡೆ. ಸುದ್ದಿಯ ವಿವರ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ಸರಳ ಸಜ್ಜನಿಕೆಯವರಾಗಿದ್ದು, ತಳಹಂತದಿಂದ ಮೇಲ್ಮಟ್ಟಕ್ಕೆ ಬೆಳೆದ ವ್ಯಕ್ತಿಯಾಗಿದ್ದಾರೆ ಎಂದು ಮಿಗಿನಕಲ್ಲು ವೆಂಕಟೇಶ ಭಟ್ಟ ಹೇಳಿದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಅಡ್ಡಗದ್ದೆಯಲ್ಲಿ ಬುಧವಾರ ಗ್ರಾಮ ಪಂಚಾಯಿತಿ ಮಟ್ಟದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಸಾಮಾನ್ಯ ವ್ಯಕ್ತಿಗೂ ಉನ್ನತ ಸ್ಥಾನ ನೀಡುವ ಬಿಜೆಪಿ ಜನಸಾಮಾನ್ಯರ ಪಕ್ಷವಾಗಿದೆ. ದೇಶವು ಕಳೆದ 10 ವರ್ಷದಲ್ಲಿ ಅಭೂತಪೂರ್ವ ಅಭಿವೃದ್ಧಿ ಸಾಧಿಸಿದ್ದು, ವಿಶ್ವವೇ ಭಾರತವನ್ನು ಗುರುತಿಸುವಂತೆ ಪ್ರಧಾನಿ ಮೋದಿ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಅಭಿವೃದ್ಧಿಗೊಳಿಸುವುದರಲ್ಲಿ ಸಂಪೂರ್ಣ ವಿಫಲವಾಗಿದೆ. ಮತಗಳಿಸುವ ಭರಾಟೆಯಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯದ ಅಭಿವೃದ್ಧಿಯನ್ನು ಕಡೆಗಣಿಸಿದೆ ಎಂದರು. ಬಿಜೆಪಿ ಕಾರ್ಯದರ್ಶಿ ವೇಣುಗೋಪಾಲ್ ಮಾತನಾಡಿ, ಮುಂಬರುವ ಚುನಾವಣೆಯು ದೇಶದ ಅಭಿವೃದ್ಧಿ ಮತ್ತು ರಕ್ಷಣೆಯ ವಿಚಾರವಾಗಿದೆ. ದೇಶ ಮತ್ತೆ ಸಮರ್ಥ ಆಡಳಿತ ನಡೆಸುವ ಬಿಜೆಪಿಯನ್ನು ಮರಳಿ ಆಡಳಿತಕ್ಕೆ ತರಬೇಕಿದೆ. ಬೂತ್ ಮಟ್ಟದಿಂದ ಬಿಜೆಪಿ ಪಕ್ಷವನ್ನು ಸದೃಢಗೊಳಿಸಲು ಕಾರ್ಯಕರ್ತರು ಹೋರಾಟ ನಡೆಸಬೇಕಿದೆ ಎಂದರು. ಬಿಜೆಪಿ ಮುಖಂಡರಾದ ತಲಗಾರು ಉಮೇಶ್, ಬೇಗಾನೆ ಅಶೋಕ್, ರಾಘವೇಂದ್ರ ಹಂಚಲಿ, ಸುರೇಶ್ ಚಂದ್ರ, ಸುಂದರೇಶ್, ಎಎಂ ಶ್ರೀಧರರಾವ್, ಶ್ರೇಯಸ್, ಹೆಬ್ಬಿಗೆ ಕೃಷ್ಣಮೂರ್ತಿ, ನಾಗೇಂದ್ರ, ಸುರೇಶ್ ಮತ್ತಿತರರು ಇದ್ದರು. ಷೇರುದಾರರ ಕುಟುಂಬ ಹಾಗೂ ಕಾರ್ಮಿಕರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾಗ ಆಗುವ ಅಪಘಾತದ ವೈದ್ಯಕೀಯ ಚಿಕಿತ್ಸೆಗಾಗಿ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘವು ಗುಂಪು ವಿಮಾ ಯೋಜನೆ ಜಾರಿಗೆ ತಂದಿದೆ ಎಂದು ಮ್ಯಾಮ್ಕೋಸ್ ನಿರ್ದೇಶಕ ಅಮ್ಲೂರು ಸುರೇಶ್ ಚಂದ್ರ ಹೇಳಿದರು. ಪಟ್ಟಣದ ಸಂಘದ ಶಾಲೆಯಲ್ಲಿ ಬುಧವಾರ ಗುಂಪು ವಿಮಾ ಯೋಜನೆಯಡಿ ಧರೆಕೊಪ್ಪದ ಕಾರ್ಮಿಕ ವೆಂಕಟೇಶ್ ರವರಿಗೆ ಚೆಕ್ ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕ ಟಿಕೆ ಪರಾಶರ, ರೈತ ಸುರೇಶ್, ವ್ಯವಸ್ಥಾಪಕ ಗಣಪತಿ, ಧರೆಕೊಪ್ಪ ಅಣ್ಣೇಗೌಡ ಇದ್ದರು. ಏಪ್ರಿಲ್ 28ರಂದು ಭಾರತೀಯ ಜನತಾ ಪಕ್ಷದಿಂದ ಮೋದಿ ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಲಿ ಎಂಬ ಸಂಕಲ್ಪದೊಂದಿಗೆ ಪಟ್ಟಣದಿಂದ ಹಿಂಬ್ರವಳ್ಳಿ ಗಣಪತಿ ದೇವಸ್ಥಾನದವರೆಗೆ ಬಿಜೆಪಿ ಕಾರ್ಯಕರ್ತರು ಪಾದಯಾತ್ರೆ ನಡೆಸಲಿದ್ದಾರೆ. ಪಟ್ಟಣದ ಶ್ರೀ ಕೆರೆ ಆಂಜನೇಯ ದೇವಸ್ಥಾನದಿಂದ ಬೆಳಿಗ್ಗೆ 7ಕ್ಕೆ ಪಾದಯಾತ್ರೆ ಆರಂಭವಾಗಲಿದೆ. ಹಿಂಬ್ರವಳ್ಳಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯೊಂದಿಗೆ ಪಾದಯಾತ್ರೆ ಮುಕ್ತಾಯಗೊಳ್ಳಲಿದೆ ಎಂದು ಪ್ರಕಟಣೆ ತಿಳಿಸಿದೆ.
ತಾಲೂಕಿನಾದ್ಯಂತ ಏಪ್ರಿಲ್ 28ರಂದು ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 1ರವರೆಗೆ ವಿದ್ಯುತ್ ನಿಲುಗಡೆಯಾಗಲಿದೆ ಎಂದು ಮೆಸ್ಕಾಂ ಪ್ರಕಟಣೆ ತಿಳಿಸಿದೆ. ಮಳೆಯ ದೇವರೆಂದೇ ಕರೆಯಲ್ಪಡುವ ಕಿಗ್ಗಾ ಶ್ರೀ ಶಾಂತಾ ಸಮೇತ ಶ್ರೀ ಋಷ್ಯಶೃಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಾರ್ಚ್ 30ರಂದು ಶಿವಪಂಚಾಕ್ಷರಿ ಹೋಮ ಮತ್ತು ಶ್ರೀ ಮಹಾರುದ್ರ ಹೋಮ ನಡೆಯಲಿದೆ. ನೆಮ್ಮಾರು ಗ್ರಾಮ ಪಂಚಾಯಿತಿಯ ಮರುವಿನಕೊಂಬೆ ಉತ್ಕಲ ಎಂಬ 67 ವರ್ಷದವರು ಬುಧವಾರ ನಿಧನರಾದರು. ಇವರಿಗೆ ಪತಿ ಶಿವಶಂಕರ್ರಾವ್, ಇಬ್ಬರು ಪುತ್ರರು ಹಾಗೂ ಪುತ್ರಿ ಇದ್ದಾರೆ. ಜಾಹೀರಾತು. ಪ್ರವೇಶ ಆರಂಭಗೊಂಡಿದೆ. ಕ್ರಾಶ್ ಕೋರ್ಸ್ KCET NEET 2024 ತರಬೇತಿ ನೀಡಲಾಗುತ್ತದೆ. ಸಂಪರ್ಕಿಸಿ ವಾಗ್ದೇವಿ ಅಕಾಡೆಮಿ ಶೃಂಗೇರಿ, 9480739056. ಸುದ್ದಿ ಸಂಪಾದಕ KL Gopalakrishna, ಸಹಕಾರ KV Ramesh, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಯಾಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಯಾಪ್ ಮಾಡಿ. ವಂದನೆಗಳು.